Hi, welcome back to my YouTube channel ಹಳ್ಳಿ ಸೊಗಡು ಚಾನಲ್ಗೆ ಸ್ವಾಗತ. ಸೊ ಇವತ್ತು ನಾನು ಬೊಬ್ಬೆ ಬರುವಂತಹ ಹಾಗೆ ಸುಟ್ಟುಗಾಯ. ಸೊ ನಾವು ಈಗ ಒಂದು ಬಿಸಿನೀರು ಇರ್ಬೋದು, ಹಾಲು, ಟೀ, ಕಾಫಿ ಆಲ್ ರೌಂಡ್. ಸೊ ಚೆಲ್ಕೊಂಡಾಗ ಬರುವಂಥ ಬೊಬ್ಬೆಯನ್ನು ಯಾವ ರೀತಿ ಬೊಬ್ಬೆ ಬರ್ದಿದ್ದಂಗೆ ತಡೆಯೋದು ಅನ್ನೋದಕ್ಕೆ ಸಣ್ಣ ಮನೆ ಮದ್ದು ತಂದಿದ್ದೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬರ್ಸ್ ಆಗಿ. ಸೊ ನಾನು ತೋರಿಸ್ತಿರುವಂಥ ಮನೆಮದ್ದು ಮನೆಯಲ್ಲೇ ಸಿಗುವಂತಹ ವಸ್ತು. ಸೊ ನಮ್ಮ ಅಡುಗೆ ಮನೆಯಲ್ಲೇ ಇರುವಂತಹ ವಸ್ತು. ನಮ್ಮ ಅಡುಗೆ ಮನೆಯಲ್ಲೇ ಎಷ್ಟೋ ಆಯುರ್ವೇದಗಳು ಇರುತ್ತದೆ, ನಮಗೆ ಗೊತ್ತಿಲ್ಲದಂಗೆ. ಅವರಿಂದ ನಾವು ಹುಷಾರಾಗ್ತೀವಿ. ಹಾಗೆಯೇ ಇದು ಕೂಡ ಅಷ್ಟೇ, ಬಿಸಿನೀರು, ಕಾಫಿ, ಟೀ ಆಲ್ ರೌಂಡ್. ಸೊ ಮಕ್ಳುಗಳು ಚೆಲ್ಕೊಂಡ ತಕ್ಷಣವೇ ನಮಗೆ ಗಾಬರಿ ಬಂದಂಗೆ ಆಗುತ್ತೆ. ಸೊ ನಾವು ಏನು ಮಾಡಬೇಕು ಅಂತ ನಮಗೆ ಗೊತ್ತೇ ಆಗೋದಿಲ್ಲ. ಹಾಗೆ ಈ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಇದರಿಂದ ಎಷ್ಟು ಊತ ಬರೋದು ಮತ್ತು ಬೊಬ್ಬೆ ಬರೋದು ಮತ್ತು ಉರಿ ಕಮ್ಮಿ ಆಗುತ್ತೆ. ಸೊ ಆ ಮನೆ ಮದ್ದು ಏನು ಅಂತ ನೋಡೋಣ ಬನ್ನಿ. ನಾನು ಇಲ್ಲಿ ತಗೊಂಡಿರೋ ಅಂಥದ್ದು ರಾಗಿ ಹಿಟ್ಟು ಮತ್ತು ಹುಣಸೆಹಣ್ಣು. ಹುಣಸೆಹಣ್ಣು ರಾಗಿ ಹಿಟ್ಟ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡಬೇಕು. ನೀರಲ್ಲಿ ಮಿಕ್ಸ್ ಮಾಡಿ ತೆಳುವಾಗಿ ಮಾಡಿಕೊಂಡು ನಾವು ಬಿಸಿನೀರು ಚೆಲ್ಕೊಂಡಿರುವಂತಹ ಜಾಗ ಇರ್ಬೋದು, ಟೀ, ಕಾಫಿ ಆಲ್ರೌಂಡ್ ಏನೇ ಚೆಲ್ಕೊಂಡಿರುವಂಥ ಜಾಗಕ್ಕೆ ತೆಳುವಾಗಿ ಹಚ್ಚೋದ್ರಿಂದ ಆ ಜಾಗ ಬೊಬ್ಬೆ ಬರೋದು ಕಮ್ಮಿ ಆಗುತ್ತೆ ಮತ್ತು ಉರಿಯೋದು ಸುಧಾ ಕಮ್ಮಿ ಆಗುತ್ತೆ. ಈ ಮನೆ ಮದ್ದನ್ನು ಟ್ರೈ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಏನು ಅಂತ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬರ್ಸ್ ಆಗಿ.